ವಿಡಿಯೋ ಮುಂಚೆನೇ ನಿಮಗೊಂದು ಕ್ವಶನ್ ಕೇಳ್ತೀನಿ. ಕ್ವಶನ್ ಅಲ್ಲ, ಸೊ ನಮ್ಮ ನಿಮ್ಮ ಮಧ್ಯೆ ಒಂದು ಬಾಂಧವ್ಯ ಇರಬೇಕಲ್ಲ, ಸೊ ಇದರ ಬದ್ರ ಮಾತಾಡ್ತಿದ್ದೀವಿ ಅನ್ನೋ ಒಂದು ಫೀಲಿಂಗ್ಸ್ ಇರಬೇಕು ಅಂತೇಳಿ ನಿಮ್ಮ ಹತ್ರ, ಅಂದರೆ ವ್ಯೂವರ್ಸ್ ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರಾ ನಿಮಗೆ ಒಂದು 2-3 ಮಾತು ಕೇಳ್ತೀನಿ. ಸೊ ಮಿಸ್ ಮಾಡದೆ ಕಮೆಂಟ್ ಮಾಡಬೇಕು, ನಿಜಾನೇ ಕಮೆಂಟ್ ಮಾಡಬೇಕು, ಸುಮ್ಮ ಸುಮ್ಮನೆ ಸುಳ್ಳು ಹೇಳಂಗಿಲ್ಲ. ಮುಂಚೆ ಹೇಳಿದ್ದೀನಿ, ಪ್ರಾಮಿಸ್ ಮಾಡಬೇಕು, ಸುಮ್ಮ ಸುಮ್ಮನೆ ಕಮೆಂಟ್ ಮಾಡೋಂಗಿಲ್ಲ. ಸೊ ಏನು ಬ್ರೋ ಏನು ಕೇಳ್ತೀರಾ ಅಂತ ಟೆನ್ಷನ್ ತನಕೋಬೇಡಿ, ಏನಿಲ್ಲ. ನೀವು ತಮ್ನೇಲ್ ಟೈಟಲ್ ನೋಡಿರ್ತೀರಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಿರೋದೇ ಕೇಳ್ತಿರೋದು. ನಿಜ ಹೇಳಿ, ನಿಮ್ಮ ಮನೆಯಲ್ಲಿ ಬಟ್ಟೆ ವಾಶ್ ಮಾಡೋದು ನೀವ, ನಿಮ್ಮ ಅಮ್ಮನ, ಅಥವಾ ಕೆಲ್ಸಗಾರರ, ಅಥವಾ ವಾಷಿಂಗ್ ಮಿಷಿನ್ನ? ಸೊ ಮಿಸ್ ಮಾಡೋ ಇದೊಂದು ಕಮೆಂಟ್ ಹಾಕ್ರಿ ಸಾಕು, ಖುಷಿ ಆಗುತ್ತೆ ನನಗೆ. ನಿಜ ಹೇಳಿ, ನಿಮ್ಮ ಮನೇಲಿ ಬಟ್ಟೆನ ನೀವೇ ವಾಶ್ ಮಾಡೋದಾಗಿದ್ದರೆ ಸಿಕ್ಕಾಬಟ್ಟೆ ಖುಷಿ ಆಗುತ್ತೆ ನನಗೆ. ಯಾಕಪ್ಪ ಅಂದರೆ ಆ್ಯಕ್ಚುಲಿ ನಾನು 8ನೇ ಕ್ಲಾಸಿಂದ ಸ್ಕೂಲ್ ಎಂಟ್ರಿ ಆದಾಗಿಂದ ನನ್ನ ಬಟ್ಟೆನೇ ನಾನೇ ವಾಶ್ ಮಾಡ್ಕೊತ ಇದ್ದೀನಿ. ಅಪ್ ಟು ಅಲ್ಲಿಂದ ಇಲ್ಲಿ ತನಕನೂ ನಮ್ಮ ಮನೆಯಲ್ಲಿ ಅಕ್ಕರಿದ್ದರು, ಬಟ್ ನಾನು ಅವ್ರ ಹತ್ರನೂ ವಾಶ್ ಮಾಡಿಸ್ತಿದ್ದಿಲ್ಲ, ನನ್ನ ಬಟ್ಟೆ ನಾನೇ ವಾಶ್ ಮಾಡ್ತಾಯಿದ್ದೆ 8ನೇ ಕ್ಲಾಸಿಂದನೂ. ಅದು ಯಾಕೇನೋ ಗೊತ್ತಿಲ್ಲ, ಒಂದ್ಸರಿ ರೀಸನ್ ಏನಪ್ಪ ಅಂದರೆ ಹಿಂಗೆ ಏನು ಗೊತ್ತಾ, 7th ಆಗೋ ತನಕನೂ ಅಷ್ಟಕ್ಕಷ್ಟೇ ಇತ್ತು, ಮೆಚೂರ್ ಇದ್ದಿಲ್ಲ ಮೈಂಡು. ಸೊ ಹಿಂಗೆ ಒಂದ್ಸಲ ಅಮ್ಮ ಬಟ್ಟೆ ವಾಶ್ ಮಾಡುವಾಗ ಸಡನ್ನಾಗಿ ಅಮ್ಮಗೆ ಪೇನ್ ಇದಾಯಿತು. ಅಮ್ಮರು ಸುಸ್ತಾದ್ರೆ ಯಾವ ಥರ ಇದು ಮಾಡ್ತಾರೆ ಅಂತೇಳಿ ಅಮ್ಮಗೆ ಸುಸ್ತು ಭಾಳ ಆಯಿತು. ಸೊ ಅವತ್ತು ಯಾಕೋ ಏನೋ ಭಾಳ ಮನ್ಸಿಗೆ ನಾಡ್ತು, ಅಲ್ಲ ನಾವಿಷ್ಟು ದೊಡ್ಡವರಾಗಿದ್ದೀವಿ, ನಮ್ಮ ಬಟ್ಟೆನ ಇವಾಗ ಇನ್ಮೇಲೂ ನಮ್ಮ ಅಮ್ಮನ ಹತ್ರನೇ ವಾಶ್ ಮಾಡಿಸೋ ಅವಶ್ಯಕತೆ ಇದೆಯಾ ಅಂತ ಅವತ್ತು ಡಿಸೈಡ್ ಆದೆ. ಸೊ ಅಂದ್ಕೊಳ್ಳಿಲ್ಲ. ಸೊ ಅಂದ್ಕೊಳ್ಳೋದಕ್ಕೂ ಡಿಸೈಡ್ ಆಗೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಜೀವನದಲ್ಲಿ ಏನಾದರೂ ಅನ್ನೋದಿದ್ರೆ, ಏನಾದರೂ ಯೋಚನೆ ಮಾಡೋದಿದ್ರೆ ಅನ್ಕೊಳಕ್ಕೆ ಹೋಗಬೇಡಿ, ಡಿಸೈಡ್ ಆಗ್ಬಿಡಿ ಈ ಥರ ಅಂತೇಳಿ. ಅವಾಗ ಅದನ್ನು ನಾವು ಸಾಧಿಸ್ಬೋದು, ಅದನ್ನು ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಸಾಯೋ ತನಕ. ಸೊ ನಾನು ಬಟ್ಟೆ ವಾಶ್ ಮಾಡೋಣ ಅಂತ ಅನ್ಕೊಳಕ್ಕೆ ಹೋಗಲಿಲ್ಲ, ಡಿಸೈಡ್ ಮಾಡಿದೆ. ಅವತ್ತು ಡಿಸೈಡ್ ಮಾಡಿದೆ, ನಾನು ಸಾಯೋ ತನಕ ನನ್ನ ಬಟ್ಟೆನ ನಾನೇ ವಾಶ್ ಮಾಡ್ಕೋಬೇಕು ಅಂತ ಅವತ್ತು ಡಿಸೈಡ್ ಆದೆ. ಅವತ್ತಿಂದ ಇಲ್ಲಿ ತನಕನೂ ನನ್ನ ಬಟ್ಟೆನೇ ನಾನೇ ವಾಶ್ ಮಾಡ್ಕೊತಾ ಇದ್ದೀನಿ, 8ನೇ ಕ್ಲಾಸಿಂದ ಇಲ್ಲಿ ತನಕ. ಸೊ ನೀವೇನಾದರೂ ಇದೇ ಥರ ತಮ್ಮ ತಮ್ಮ ಬಟ್ಟೆನ ತಾವೇ ವಾಶ್ ಮಾಡ್ಕೊತಾ ಇದ್ರಿ ಅಂದರೆ ನನಗೆ ಕಮೆಂಟ್ ಹಾಕಿ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ವಾವ್, ನಮ್ಮ ಕರ್ನಾಟಕ ಧ್ವಜ ಹಳದಿ ರೆಡ್, ಖುಷಿ ಆಗುತ್ತೆ ನೋಡೋಕ್ಕೆ. ಇದ್ದಂಥವ್ರು ವಾಷಿಂಗ್ ಮಿಷಿನ್ ಇಟ್ಟಿರ್ತಾರೆ, ಇಲ್ಲಾಂದ್ರೆ ಕೆಲಸಗಾರನ ಇಟ್ಟಿರ್ತಾರೆ, ಪಾಪ ಅವ್ರು ವಾಶ್ ಮಾಡ್ತಾರೆ, ಅದರಲ್ಲೇನು ತಪ್ಪಿಲ್ಲ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನಮ್ಮಂಥವ್ರು ನಾವೇ ಇದು ಮಾಡ್ಕೊತೀವಿ. ಸೊ ಪ್ರೆಸೆಂಟ್ ಇವಾಗ ನಾನು ಹೋಗ್ತಾ ಇರೋದು ಎಲ್ಲಿಗಪ್ಪ ಅಂದರೆ ವಾಷಿಂಗ್ ಮಿಷಿನ್ ತರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ನಮ್ಮ ಮನೆಯಲ್ಲಿ ಅಮ್ಮ ನಾನು ಇಬ್ಬರೇ ಇರೋದ್ರಿಂದ ಸೊ ಸಿಂಪಲಾಗಿರೋದೊಂದು ಆಟೋಮೆಟಿಕ್ಕು. ಸೊ ಸೆಮಿ ಆಟೋಮೆಟಿಕ್ ನಾನು ಆಲ್ರೆಡಿ ಒಂದು ಸಲ ತೊಗೊಂಡಿದ್ದೆ. ನಾನು ನಮ್ಮ ಲೈಫಲ್ಲಿ ಏನು ಗೊತ್ತಾ, ನಾನು ಫಸ್ಟ್ ತೊಗೊಂಡಿದ್ದು ಅಂದರೆ ನಮ್ಮ ಅಕ್ಕ ಇದ್ದಾಗ ವರ್ಲ್ಪೂಲ್ ಬರುತ್ತಲ್ಲ, ಸೊ ಅದನ್ನು ತೊಗೊಂಡಿದ್ವಿ 6 kgದು. ಅವಾಗ 8,000ನ ಎಷ್ಟೋ ಇತ್ತು, 7,000 ಚಿಲ್ಲರನ 8,000 ಇತ್ತು ಅವಾಗ ತೊಗೊಂಡಿದ್ವಿ. ಬಟ್ ಅದು ಭಾಳ ದಿವಸ ಯೂಸ್ ಮಾಡಲಿಲ್ಲ, ಹಬ್ಬಬ್ಬ ಅಂದ್ರೆ ಒಂದು 10-15 ಸಾವಿರ ಅಷ್ಟೇ ಬಟ್ಟೆ ಹಾಕಿದ್ದು. ಅದಾದಮೇಲೆ ತೆಗೆದಿಟ್ಬಿಟ್ವಿ. ನಮ್ಮ ಮನೇಲಿ ಇಲಿ ಕಾಟ ಸಿಕ್ಕಾಬಿಟ್ಟು ಇರೋದಕ್ಕೆ ಇಲಿ ಎಲ್ಲ ವೈರಿಂಗ್ ಎಲ್ಲ ಕಡ್ದು ಕಡ್ದು ವೈರಿಂಗ್ ಕೇಳೋಕೆ ಹೋಗಿದ್ದಕ್ಕೆ ಮಾಡೋದಕ್ಕೆ 2,000ನೋ 3,000ನೋ ಕೇಳಿದರು. ಹಾಗಾಗಿ ಸುಮ್ಮನೆ ವೈರಿಂಗ್ ಮಾಡ್ಸೋದು ಏನು ಬೇಡ ಅಂತ ಹಂಗೆ ಇಟ್ವಿ. ಇನ್ನೂ ಸ್ವಲ್ಪ ಕಿತ್ಕೊಂಡು ಹೋಯ್ತು. ಸೊ ಅದನ್ನು ಗುಜರಿಗೆ ಹಾಕಿದ್ವಿ. ಎಷ್ಟು ಕೋಟಿ ಇರ್ಬೋದು ಹೇಳಿ?
ಬರೇ 250 ರೂಪಾಯಿನ 300 ರೂಪಾಯಿನ ಕೊಟ್ಟಿದ್ದಷ್ಟೇ, 300 ರೂಪಾಯಿ ಅಷ್ಟೇ ಕೊಟ್ಟಿದ್ದು. ಸೊ ಇವಾಗ ಮೊನ್ನೆಯಿಂದ ಅಮ್ಮ ಹುಷಾರಿಲ್ಲ ಅಂತ ಹೇಳ್ತಿದ್ದೀನಲ್ಲ, ಸೊ ನಾನು ನಂಗೆ ಸ್ವಲ್ಪ ಜಾಯಿಂಟ್ ಪೇನ್ ಇತ್ತು. ಸೊ ಅಮ್ಮಗೆ ಸ್ವಲ್ಪ ಜಾಸ್ತಿ ನೋವಾಗಿರೋದ್ರಿಂದ ನನ್ನ ಬಟ್ಟೆ ನಾನು ವಾಶ್ ಮಾಡ್ಕೊತೀನಿ, ಏನು ತೊಂದರೆ ಇಲ್ಲ. ಬಟ್ ಅಮ್ಮನ ಬಟ್ಟೆನ ವಾಶ್ ಮಾಡ್ತೀನಿ ಅಂದರೆ ನಮ್ಮ ಅಮ್ಮ ಬಿಡೋಂಗಿಲ್ಲ. ನಮ್ಮಮ್ಮ ಅಂತಲ್ಲ, ಯಾರೇ ಅಮ್ಮ ಆಗಿರಲಿ ಬಟ್ಟೆ ವಾಶ್ ಮಾಡೋಕೆ ಬಿಡಲ್ಲ ಮಕ್ಕಳನ್ನು. ಅದರಲ್ಲೂ ತಮ್ಮ ಬಟ್ಟೆ ವಾಶ್ ಮಾಡ್ಕೊಳಕ್ಕೂ ಬಿಡಲ್ಲ, ಇನ್ನು ಅಮ್ಮರ ಬಟ್ಟೆ ವಾಶ್ ಮಾಡೋಕೆ ಬಿಡ್ತಾರ ಅವರು? ಯಾವುದೇ ಕಾರಣಕ್ಕೂ ಬಿಡಲ್ಲ, ಬೇಡ ಬೇಡ ಅಂತ ಇದ್ರು. ಸರಿ ಓಕೆ, ಯಾರೋ ಒಬ್ರು ಕೆಲಸಗಾರರಿಗೆ ವಾರಕ್ಕೆ ಇಷ್ಟು ಸೀರೆ ಅಂತ ವಾಶ್ ಮಾಡಿಕೊಟ್ರೆ ತಿಂಗಳಿಗೆ ಇಷ್ಟು ಅಂತ ಕೊಡೋಣ ಅಂತ ಕೇಳಿದೆ. ಬಟ್ ಇತ್ತೀಚೆಗೆ ಯಾರು ಬಟ್ಟೆನೇ ವಾಶ್ ಮಾಡೋಂಗಿಲ್ಲ ಗುರು, ನಿಜವಾಗ್ಲು. ಯಾಕಂದರೆ ಆಲ್ಮೋಸ್ಟ್ ಎಲ್ಲರ ಮನೆಗೆ ವಾಷಿಂಗ್ ಮಿಷಿನ್ ಇದೆ ಅಲ್ಲ, ಸೊ ಎಲ್ಲರ ಕೈಯಲ್ಲಿ ಬಟ್ಟೆ ವಾಶ್ ಮಾಡೋದೇ ಇಲ್ಲ ಆಲ್ಮೋಸ್ಟ್ ಆಲು. ಅದಕ್ಕೆ ಒಂದು ಇಬ್ಬರು ಮೂವರನ್ನ ಕೇಳಿದೆ, ಸೊ ಯಾರು ಇಲ್ಲ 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 ಅಂದರು. ಸರಿ ಸುಮ್ಮನೆ ಟೆನ್ಷನ್ ಯಾಕೆ, ಒಂದು ವಾಷಿಂಗ್ ಮಿಷಿನ್ ತರೋಣ ಅಂತ ನಿನ್ನೆ ಮೊನ್ನೆ ಸಡನ್ನಾಗಿ ಡಿಸಿಷನ್ ಮಾಡಿದೆ. ಸೊ ಇವಾಗ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಇವಾಗ ಹೋಗಿ ನೋಡೋಣ ಯಾವ್ದು ತೊಗೊತೀನಿ ಏನಂತ ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಮಿಸ್ ಮಾಡದೆ ವಿಡಿಯೋನ ನೋಡ್ತಾ ಇರಿ. ಸೊ ಯಾವ್ದು ತಗೊತೀನಿ, ಸೊ ರೇಟ್ ಎಷ್ಟಾಗುತ್ತೆ ಏನು, ಸೊ ಅದನ್ನು ಹೇಳ್ತೀನಿ. ಸೊ ಯಾಕಪ್ಪ ಗಾಡಿ ಸ್ಲೋ ಮಾಡಿದ್ದಂದರೆ, ಸೊ ಇಲ್ಲೊಬ್ರು ಮೇಡಮ್ ಅವ್ರು ನೋಡ್ರಿ, ಇಬ್ಬರು ಮಕ್ಕಳನ್ನ ಕುಂದಿಸ್ಕೊಂಡಿದ್ದಾರೆ. ಸೊ ವೇಲ್ ಕಟ್ಕೊಂಡಿದ್ದಾರೆ, ಕಾಣ್ತಾ ಇದ್ದಾನೆ ನಿಮಗೆ? ಸೊ ಇಬ್ಬರು ಮಕ್ಕಳನ್ನ ಕುಂದಿಸ್ಕೊಂಡು ವೇಲ್ ಕಟ್ಕೊಂಡಿದ್ದಾರೆ ನೋಡ್ರಿ. ಸೊ ಖುಷಿ ಆಯಿತು ನೋಡಿ. ಸೊ ಇನ್ನೊಂದು ಬೆಂಗಳೂರಲ್ಲಿ ಇದು ಲೀಗಲ್ ಆಗಿದೆ, ಈ ಥರ ಇದು ಬೆಲ್ಟ್ ಹಾಕಲೇಬೇಕು ಅಂತೇಳಿ. ಸೊ ಮೇಡಮ್ ಅವ್ರು ಕಟ್ ಇದು ಮಾಡಿದ್ದಾರೆ, ಬೈ ಚಾನ್ಸ್ ಮಿಸ್ಸಾಗಿ ಬೀಳಬಾರ್ದಲ್ಲ ಮಕ್ಕಳು. ಸೊ ಖುಷಿ ಆಯಿತು, ಕೇರ್ ಇದೆ ತಾಯಿ ಅಂದರೆ. ಹಾಗೆ ಇನ್ನೊಂದು ಹೇಳಿದ್ನಲ್ಲ ನಿಮಗೆ, ಬೆಂಗಳೂರಲ್ಲಿ ಇವಾಗ ರೂಲ್ಸ್ ಆಗಿದೆ, ಮೋಸ್ಟ್ಲಿ 5 ವರ್ಷದ ಒಳಗಿನ ಮಕ್ಕಳು ನೀವು ಯಾರನ್ನೇ ಕರ್ಕೊಂಡು ಹೋಗ್ತೀರಿ ಅಂದರೆ ಹಿಂದ್ಗಡೆ ಕೂರ್ಸ್ಕೊಂಡು ಕರ್ಕೊಂಡು ಹೋದರೆ ಬೆಲ್ಟ್ ಕಡ್ಡಾಯ ಮಾಡಿದ್ದಾರೆ. ನನಗೆ ಮಟ್ಟಿಗೆ ಲಾಸ್ಟ್ ಟೈಮ್ ನಾನು ನ್ಯೂಸಲ್ಲಿ ನೋಡಿದ್ದೆ, ಅದೇನು ಚಾಲ್ತಿ ಇದೇನೋ ಇಲ್ಲ ಗೊತ್ತಿಲ್ಲ. ಸೊ ಬನ್ನಿ ಇವಾಗ ಶಾಪ್ ಹತ್ರ ಹೋಗ್ತೀನಿ, ನೋಡೋಣ ಯಾವ ತಗೊಂತೀನಿ ಏನಂತ ನಿಮಗೆ ತೋರಿಸ್ತೀನಿ. ಅಕಸ್ಮಾತ್ ಯಾರಾದರೂ ವಾಷಿಂಗ್ ಮಿಷಿನ್ ತಗೊಳ್ಳೋರಿದ್ರೆ ನಿಮಗೆ ಯೂಸ್ಫುಲ್ ಆಗ್ಬೋದು ವೀಡಿಯೋ. ಶಾಪ್ ಇಲ್ಲೇ ಇದೆ. ಸೊ 20 ವರ್ಷ ಕೆಳಗೆ ಟಿವಿನ ಸಹ ತೊಗೊಂಡಿದ್ವಿ. ಸೊ ಇವ್ರದ್ದೇ ಇನ್ನೊಂದು ಅಲ್ಲಿದೆ ಈಶ್ವರ್ ಅಂತೇಳಿ, ಸೊ ಅಲ್ಲಿ ತೊಗೊಂಡಿದ್ವಿ. ಇವಾಗ ಇಲ್ಲಿ ವಾಷಿಂಗ್ ಮಿಷಿನ್ ತೊಗೊಳೋಣ ಅಂತ ಬಂದಿದ್ದೀನಿ. ಫೈನಲಿ ಶಾಪ್ ಒಳಗಡೆ ಬಂದೆ, ಆಲ್ರೆಡಿ ಎಲ್ಲ ಮಾತಾಡಿದ್ವಿ. ಸೊ ಯಾವ್ದು ತೊಗೊಳ್ಳೋಣ ಏನು ಅಂತೇಳಿ ಶಾಪ್ ಒಳಗಡೆ ಬಂದರೆ ಇರೋ ಬರೋ ಐಟಮ್ಗಳೆಲ್ಲ ಇದಾವಪ್ಪ. ನಾನು ನೋಡಿ ಇಲ್ಲಿ ಬರ್ತೀನಿ. ಸೊ ಫೈನಲಿ ನನಗೆ ಬೇಕಾದ್ರೆ ಎರಡೇ ಇದ್ದಿದ್ದು, ಸ್ಯಾಮ್ಸಂಗ್ ಇದು ಒಂದು, ಇದು ಒಂದು. ಸೊ ಇದು ಒಂದು 18,000 ಹತ್ತತ್ರ ಆಗುತ್ತೆ, ಇದು 20,000. ಸೊ ಹಾಗಾಗಿ ಅಮ್ಮನ ಇಬ್ಬರು ಇರೋದ್ರಿಂದ ಸುಮ್ಮನೆ ಇದು ಹೆವಿ ಆಗುತ್ತೆ ಅಂತೇಳಿ ಇದನ್ನೇ ಇದು ಮಾಡಿದ್ದು. ಮೇನ್ ಅಂದರೆ ಮೋಟ್ರ್ ಗಿಟೆಲ್ಲ ಸೇಮ್ ಇರುತ್ತೆ. ಡಿಫ್ರೆನ್ಸ್ ಏನಪ್ಪ ಅಂದರೆ ಇಲ್ಲಿದೆ ನೋಡಿ, ಹಿಂಗೆ ಬಿಟ್ಟರೆ ನಿಧಾನಕ್ಕೆ ಹೋಗುತ್ತೆ, ಬಿಟ್ಟರೆ ನಿಧಾನಕ್ಕೆ ಹೋಗುತ್ತೆ. ಬಟ್ ಇದೆ ಇದೆಲ್ಲ ಬಿಟ್ಟರೆ ಜೋರಾಗಿ ಬೀಳುತ್ತೆ, ಅಷ್ಟೇ ಡಿಫ್ರೆನ್ಸು. ಅದನ್ನು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲ ಇರುತ್ತೆ. ಸೊ ಬನ್ನಿ ಹೊರಗಡೆ ಹೋಗೋಣ. So okay, finally washing machine order ಮಾಡಿದ್ದಾಯಿತು. So delivery ನಾಳೆ ಇರುತ್ತಂತೆ. ಸೊ ಬನ್ನಿ ನಿಮ್ಮ ಹತ್ರ ಇನ್ನೊಂದು ಸ್ವಲ್ಪ ಮಾತಾಡೋದಿದೆ. ನಾವಿಲ್ಲಿ ಒಂದು 20 ವರ್ಷ ಕೆಳಗಡೆಗೆ ಇವ್ರದ್ದೇ ಇನ್ನೊಂದು ಶಾಪ್ ಇತ್ತು, ಈಶ್ವರ್ ಅಂತೇಳಿ. ಅಲ್ಲಿ ಟಿವಿ ತಗೊಂಡಿದ್ವಿ, ಒನಿಡಾ ಟಿವಿ. ಸೊ ನಾನು ನಮ್ಮ ಅಪ್ಪಾಜಿ ಹೆಂಗೆ ಗೊತ್ತಾ, ಇದ್ದಕ್ಕಿದ್ದಂಗೆ ಡಿಸೈಡ್ ಮಾಡಿ, ಅವಾಗ ಶುಕ್ರವಾರ ಶನಿವಾರ ನಿಮಗೆ 90s ಕಿಡ್ಸಿಗೆ ನೆನಪಿರುತ್ತೆ, ಶುಕ್ರವಾರ ಶನಿವಾರ ಹಿಂದಿ ಚಾನಲ್ ಅಂದರೆ DD 1ನಲ್ಲಿ, ಅವಾಗಿನ ಡಿಶ್ ಇದ್ದಿಲ್ಲ, DD dish ಇತ್ತು ಬಟ್ ಎಲ್ಲರೂ ಹಾಕ್ಸಿದ್ದಿಲ್ಲ. DD 1ನಲ್ಲಿ ಶುಕ್ರವಾರ ಶನಿವಾರ ಹಿಂದಿ ಫಿಲಮ್ ಬರ್ತಾಯಿತ್ತು. ಶುಕ್ರವಾರ ಆದರೆ 9 ಗಂಟೆಗೇನೋ ಬರ್ತಾಯಿತ್ತು, ಬಟ್ ಶನಿವಾರ ಆದರೆ 10:30ಗೆ ಆಗ್ತಾಯಿದ್ರು. ಸೊ ನಾವು ನಮ್ಮ ಒನಿಡಾ ಟಿವಿನ ಶನಿವಾರ ತಗೊಂಡಿದ್ದು. ಸೊ ಈಶ್ವರಿ ನೋಡಿದ್ವಲ್ಲ, ಅದ್ರ ಆಪೋಸಿಟೇ ಇನ್ನೊಂದಿತ್ತು ಈಶ್ವರ್ ಅಂತ. ಸೊ ಇವಾಗಿದೆ, ಅಲ್ಲಿ ತೊಗೊಂಡಿದ್ದು ಶನಿವಾರ. ಇದ್ದಕ್ಕಿದ್ದಂಗೆ ಡಿಸೈಡ್ ಮಾಡಿ ಬೆಳಗ್ಗೆ ಡಿಸೈಡ್ ಮಾಡಿದ್ವಿ, ಸಾಯಂಕಾಲ ಬಂದು ನಾನು ಅಪ್ಪಾಜಿ ತಗೊಂಡು ರಾತ್ರಿ ಅದು ಎಷ್ಟು ಗೊತ್ತಾ 9 ಗಂಟೆಗೇನೋ ತಗೊಂಡು ಹೋಗಿ ಫಿಟ್ ಮಾಡಿ ಅವತ್ತು ರಾತ್ರಿ ಫಿಲಮ್ ನೋಡಿದ್ವಿ ನಾವು, ನಾನು ನಮ್ಮ ಅಪ್ಪಾಜಿ ನಮ್ಮ ಮನೆಗೆ ಎಲ್ಲರೂ. ನಮ್ಮ ಮನೆ ಮುಂಚೆನೇ ಹೆಂಗೆ ಗೊತ್ತಾ, ಸೊ ಈ ಥರ ತಗೋಬೇಕು ಅಂತ ಅನ್ಕೊತೀವಿ, ನಮ್ಮ ಲೆವೆಲಿಗೆ ತಕ್ಕಂಗೆ ನಾವು ಯೋಚನೆ ಮಾಡ್ತೀವಿ, ನಮ್ಮ ಇತಿಮಿತಿ ಎಷ್ಟಿದೆ ಅದರಲ್ಲಿ ಅಷ್ಟೇ ನಾವು ಯೋಚನೆ ಮಾಡೋದು. ನಮ್ಮ ಇತಿಮಿತಿ ಮೀರಿ ಜಾಸ್ತಿ ಯೋಚನೆ ಮಾಡೋಕ್ಕಾಗಲ್ಲ. ನಮ್ಮ ಕೈಯಲ್ಲಿ ಇದನ್ನು ಅಫೋರ್ಡ್ ಮಾಡೋಕ್ಕಾಗುತ್ತಾ, ತಗೊಳಕ್ಕಾಗುತ್ತಾ, ಸೊ ಅದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡೋದು ನಾವು. ಸೊ ಡಿಸೈಡ್ ಮಾಡಿ ತೊಗೊಂಬಂದ್ಬಿಟ್ಟಿದ್ವಿ. ಸೊ ಅದೇ ಥರ ಇವತ್ತು ಅಷ್ಟೇ, ಮೊನ್ನೆ ಡಿಸೈಡ್ ಮಾಡಿದ್ವಿ, ಇವತ್ತು ತೊಗೊಂಬಂದ್ವಿ, ಇವತ್ತು ತೊಗೊಂಡು ಬಂದಿದ್ವಿ. ಇವತ್ತು ಆರ್ಡ್ರ್ ಎಲ್ಲ ಮಾಡಿ ಹಾಕಿದ್ದೀನಿ, ನಾಳೆ ಬರುತ್ತೆ ಡೆಲಿವರಿ. ಯಾಕಂದರೆ ಇವಾಗ ಆಲ್ರೆಡಿ ಸಾಯಂಕಾಲ ಆಲ್ರೆಡಿ 6:30 ಆಗಿತ್ತಲ್ಲ, ಸೊ ಹಂಗಾಗಿ ನಾಳೆ ಒಂದು ಸಾಯಂಕಾಲ 4 ಗಂಟೆ ಹಂಗೆ ಬಂದು ಡೆಲಿವರಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಹಾಗೆ ಡೆಲಿವರಿ ಕೊಟ್ಟು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಹೋಗ್ತಾರೆ. ಸೊ ನಾಳೆ ಸಾಯಂಕಾಲ ಬಂದು ಇದು ಮಾಡಿ ಹೋಗ್ತಾರೆ, ನಾಳೆದಿಂದ ಯೂಸ್ ಮಾಡೋದು. ಸೊ ಏನೋ ಒಂಥರ ಖುಷಿ ಆಯಿತು ನಿಮಗೆ. ಹಾಗೆ ನಿಮಗೆ ಎರಡು ತೋರಿಸಿದ್ನಲ್ಲ, ಒಂದು 18,000 ಹತ್ತತ್ರ ಆಗುತ್ತೆ. ಅವ್ರು ಬಂದೆಲ್ಲ ಬಿಲ್ಲಿಂಗ್ ಎಲ್ಲ ಇದು ಮಾಡಿದ್ಮೇಲೆ ನಿಮಗೆ ಟೋಟಲಾಗಿ ಎಷ್ಟಾಯಿತು ಅಂತ ನಿಮಗೆ ಹೇಳ್ತೀನಿ. ಯಾಕಂದರೆ ಪ್ರೆಸೆಂಟ್ ಇವಾಗ 18,000 ಅಂತ ಹೇಳಿದ್ದಾರೆ. ಬಟ್ ಅದೇ ಪರಿಚಯ ನಮ್ಮ ಮೇಲೆ ಮನೆ ಅಂಕಲಿಗೆ ಪರಿಚಯ ಅಲ್ಲ ಅವರು. ಸೊ ಹಾಗಾಗಿ ಸ್ವಲ್ಪ ಮಾತಾಡಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಎಷ್ಟಾಯಿತು ಅಂತ ನಿಮಗೆ ಆದರೆ ಮೆನ್ಷನ್ ಮಾಡ್ತೀನಿ. ಅದು ಇನ್ನೊಂದು ಇದಕ್ಕೆ ಅದಕ್ಕೂ ಒಂದು ಈ 3,000 ರೂಪಾಯಿ ಜಾಸ್ತಿ. ಸೊ ಏನು ಗೊತ್ತಾ, ಸುಮ್ಮನೆ ಆಕಾರ ಚೆಂದ ಇದೆ ಅಂತ ನೋಡಿ ತಗೊಳಕ್ಕೆ ಹೋಗೋದು ವೇಸ್ಟು. ಯಾಕಂದರೆ ಎರಡರಲ್ಲೂ ಒಂದೇ ಮೋಟ್ರ್ ಇರುತ್ತೆ, ಎರಡು ಮಾಡೋದು ಒಂದೇ ಕೆಲಸನೇ. ಸೊ ಒಂದೇ ಬ್ರ್ಯಾಂಡು, ಸುಮ್ಮನೆ 3-3 ಸಾವಿರ ಜಾಸ್ತಿ ಕೊಡೋದು ಸಾಕು. ಇರೋದು ಮನೆಯಲ್ಲಿ ಅಮ್ಮ ನಾನು ಇಬ್ಬರು ಇರೋದ್ರಿಂದ ಸೊ ಇದೇ ಸಾಕು ಅಂತೇಳಿ 18,000 ರೂಪಾಯಿದ್ದು ಮಾತಾಡ್ಕೊಂಬಂದೆ. ಖುಷಿ ಆಯ್ತು, ಏನೋ ಒಂಥರ ಸಮಾಧಾನ ಆಯಿತು. ಇನ್ಮೇಲೆ ಅಮ್ಮಗೂ ಟೆನ್ಷನ್ ಇಲ್ಲ, ನನಗೂ ಟೆನ್ಷನ್ ಇಲ್ಲ. ವಾರಕ್ಕೊಂದ್ಸರಿ ಬಟ್ಟೆ ವಾಶ್ ಮಾಡ್ಕೊಂಡು ಆರಾಮಾಗಿರ್ತೀವಿ. ಮೇನ್ ಏನು ಗೊತ್ತಾ, ನಾನೇನೋ ಮಾಡ್ಬಿಡ್ತೀನಿ, ನನ್ನ ಬಟ್ಟೆ ಹೆಂಗೆ ವಾಶ್ ಮಾಡ್ಕೊಂಬಿಡ್ತೀನಿ. ಬಟ್ ಅಮ್ಮಂದೇ ಭಾಳ ಕಷ್ಟ ಇತ್ತು, ಭಾಳ ಹುಷಾರಿಲ್ಲಲ್ಲ. ಸೊ ಹಾಗಾಗಿ ಇನ್ಮೇಲೆ ಯಾವುದೇ ರೀತಿ ಟೆನ್ಷನ್ ಇಲ್ಲ, ಬಟ್ಟೆ ಇದೆ ಕಿರಿಕಿರಿ ಇಲ್ಲ, ಆರಾಮ್ ಇನ್ಮೇಲೆ. ಸೊ ಓಕೆ, I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂಡಿರ್ತೀನಿ. ಸೊ ಸಿಂಪಲಾಗಿ ಏನಾರು ಮಾಡೋಣ ಅಂತ ಮಾಡಿದೆ, ಅಪ್ಪಿ ತಪ್ಪಿ ಏನಾದ್ರು ಮಾತಾಡಿದ್ದೆ, ಏನಾದ್ರು ಸ್ವಲ್ಪ ಏನಾದ್ರು ಯಾರಿಗಾರು ಬೇಜಾರಾಗಿದ್ದರೆ ಸಾರಿ. ಸೊ ಇನ್ನೊಂದು ವಿಡಿಯೋದಲ್ಲಿ ಸುದ್ದಿರಲ್ಲ ಮತ್ತೆ ಸಿಗ್ತೀನಿ. So thanks watching, bye bye, take care.